7:20 ಆಗುವಾಗ ಇಲ್ಲಿ ಬರ್ತೇವೆ, ಆದ್ರೆ ಇಲ್ಲಿ ಒಂದು ಬಸ್ ಸಹ ನಿಲ್ಲಿಸುದಿಲ್ಲ, ಎಲ್ಲ ಡೋರ್ ಹಾಕಿಸಿ ಹೋಗ್ತಾರೆ. ಮತ್ತೆ ಇಲ್ಲಿ ಇದ್ದ ಬಸ್ ಕೂಡ ಯಾವ್ದು ಸಹ ಬರುದಿಲ್ಲ. ಅಂದ್ರೆ 30 ನಂಬರ್ ಇತ್ತು ನಮಗೆ ಫರಂಗಿಪೇಟೆ ಇತ್ತು, ಅದು ಯಾವ ಬಸ್ ಸಹ ಈಗ ಇಲ್ಲ. ನಮಗೆ ತುಂಬಾ ಕಷ್ಟ ಆಗ್ತದೆ, ಯಾಕಂದ್ರೆ ಕಾಲೇಜಿಗೆ ನಾವು 9 ಗಂಟೆಗೆ ಅಲ್ಲಿ ರೀಚ್ ಆಗ್ಬೇಕು. ಇದರಿಂದಾಗಿ ಅಟೆಂಡೆನ್ಸ್ ಕೂಡ ನಮಗೆ ಸಿಗುದಿಲ್ಲ, ಮತ್ತೆ ನಮ್ಮ ಕ್ಲಾಸ್ಗೆ ಒಳಗೆ ಸಹ ಬಿಡುದಿಲ್ಲ. ಸೊ 1 ಅವರ್ ಬಂಕ್ ಹಾಕಿ ಹಾಕ್ಬೇಕಾಗ್ತದೆ. ಹೀಗಾಗಿ ತುಂಬಾ ಸಮಸ್ಯೆ ಆಗಿದೆ ಈ ಬಸ್ ಇಲ್ಲದ ಕಾರಣ. ಎಲ್ಲ ಬಸ್ಸಲ್ಲಿ ಕೂಡ ಫುಲ್ ಆಗಿ ಬರುದು, ಒಂದು ಮಿನಿಮಮ್ ಒಬ್ಬರಾದ್ರೂ ಸಹ ಹೋಗ್ಲಿಕ್ಕೆ ಸಹ ಹಾಗೆ ಆಗುದಿಲ್ಲ. ಬಸ್ ಡೋರ್ ಎಲ್ಲ ಬಂದ್ ಮಾಡಿಯೇ ಬರ್ತಾರೆ, ಸೀದಾ ಕರ್ಕೊಂಡು ಹೋಗ್ತಾರೆ. ಇದು ನಿಲ್ಲಿಸಿದ್ರೆ ಕೂಡ ಹತ್ಲಿಕ್ಕೆ ಅಂತೂ ಬಿಡುದಿಲ್ಲ.
ನಾವು ಹೋಗುದು ಬಸ್ಸಲ್ಲಿ. ನಮಗೆ ಇಲ್ಲಿ ಬಸ್ಸಿನ ತುಂಬ ಸಮಸ್ಯೆವಿದೆ. ಕಾಲೇಜಿಗೆ ಕರೆಕ್ಟ್ ಟೈಮ್ಗೆ ಹೋಗಿ ರೀಚ್ ಆಗಲಿಕ್ಕೆ ಆಗುದಿಲ್ಲ. ಸೊ ನೆಕ್ಸ್ಟ್ ವೀಕಿಂದ ನಮಗೆ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗ್ತದೆ. ಹೀಗೆ ಆದರೆ ತುಂಬ ಕಷ್ಟ ಆಗ್ತದೆ, ಪ್ರಾಬ್ಲಮ್ ಆಗ್ತದೆ ನಮಗೆ. ಸೊ I request, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಒಂದು ಸೊಲ್ಯೂಷನ್ ಮಾಡಿಕೊಡ್ಬೇಕು, ನಮಗೆ ಒಂದು ಪರಿಹಾರ ಮಾಡಿಕೊಡ್ಬೇಕು.
ಇಲ್ಲಿ ಬಹಳ ಸಮಯದಿಂದ ಈ ಒಂದು ಸಮಸ್ಯೆ ಇದೆ. ಈ ಬಗ್ಗೆ ಇತ್ತೀಚೆಗೆ ಒಂದು ಸಂಘಟನೆಯವರು ಹೋಗಿ KSRTC ಡಿಪೋಗೆ ಹೋಗಿ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಯವರಿಗೆ ಇಲ್ಲಿಯ ಈ ಬಸ್ಸಿನ ಅವ್ಯವಸ್ಥೆಯನ್ನು ಮನವಿ ಮೂಲಕ ಕೊಟ್ಟರು. ಇದಕ್ಕೆ ಮೊದಲು ಸಹ ಇಂತಹ ಮನವಿಯನ್ನು ಹಲವಾರು ಮಂದಿ ಕೊಟ್ಟಿದ್ದಾರೆ. ಆದರೆ ಡಿಪಾರ್ಟ್ಮೆಂಟ್ KSRTC ವತಿಯಿಂದ ಯಾವುದೇ ಒಂದು ರೀತಿಯ ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ಳಿಲ್ಲ. ನೋಡಿ, ಇವತ್ತು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ಕಾರ್ಮಿಕರಿದ್ದಾರೆ, ಎಷ್ಟು ಮಹಿಳೆಯರಿದ್ದಾರೆ. ಪ್ರತಿನಿತ್ಯ ಈ ಪರದಾಟ ನಿಲ್ಲುವಂಥದ್ದಲ್ಲ. ಖಾಲಿ ಬಸ್ ಹೋಗುವುದಾದರೂ ಸಹ KSRTC ಅವರು ಎಕ್ಸ್ಪ್ರೆಸ್ ಎಂಬ ನೆಪದಲ್ಲಿ ಇಲ್ಲಿ ನಿಲ್ಲಿಸುವುದಿಲ್ಲ. ಬೆಳಿಗ್ಗೆ ಈ ಸಮಸ್ಯೆಯನ್ನು ಶಾಶ್ವತವಾಗಿ ನಿಲ್ಲಿಸುವಂತಹ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದರೆ ಒಂದು ಉಗ್ರ ಪ್ರತಿಭಟನೆಯನ್ನು ಇನ್ನೊಮ್ಮೆ ಇಲ್ಲಿ ಸಾರ್ವಜನಿಕರು ನಾವು ಕೈಗೊಳ್ಳುತ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ನಾವೊಂದು 7:20ರಿಂದ ಇಲ್ಲಿ ನಿಂತಿದ್ದೇವೆ. ಬಸ್ ಬಂದ್ರು ನಮಗೆ ಒಂದು ಬಸ್ ನಿಲ್ಲಿಸ್ತಾ ಇಲ್ಲ. ಜನರು ನೋಡ್ತಾ ಇದ್ದೀರಿ, ತುಂಬುತ್ತಾ ಇದ್ದಾರೆ. ಎಷ್ಟು ನಿಲ್ಲಿಸಿದ್ರು ಬಸ್ಗಳು ನಿಲ್ಲಿಸುದಿಲ್ಲ. ಸ್ವಲ್ಪ ಬಸ್ಸುಗಳು ಹೆಚ್ಚು ಮಾಡಿದ್ರೆ ನಮಗೆ ಶಾಲೆಗೆ ಹೋಗ್ಲಿಕ್ಕೂ ಸುಲಭವಾಗ್ತದೆ. ಮತ್ತೊಂದು ಬಸ್ಸಿನ ಒಳಗೆ ನಾವು ಇದ್ರೆ ಸಾಕು ನಮಗೆ. ಒಂದು ಎಲ್ಲ ಬಸ್ಸುಗಳು ನಿಲ್ಲಿಸಿದ್ರೆ ಮಕ್ಕಳಿಗೂ ಸ್ವಲ್ಪ ಸುಲಭ ಆಗ್ಬೋದು ಹೋಗ್ಲಿಕ್ಕೆ ಅಂತ ನಮ್ಮದೊಂದು ನಿಮ್ಮಲ್ಲಿ ವಿನಂತಿ.
ನಂಗ 7:15 ಬಂದ ನಂಗೆ ಕೂಡ ಬಸ್ ಕಿತ್ಲೆ ಎಲ್ಲ ಬಸ್ಸು ಪಾಸ್ ಅವರು ஒரு ಬಸ್ ಇಪ್ಪತ್ಲೆ ಎಲ್ಲ ರಶ್ ಇಟ್ಟು ಬಂದು ಕಾಲು ಹಿಂದೆ ಗುರಿಪತ್ಲೆ ಸೀದಾ ಪೋನಾರ್ ಬಸ್ ನಂಗ. ಸೊ ನಂಗೆ ಎಂದ್ರೆ ಒಂದು ವ್ಯವಸ್ಥೆ ಹಾಕಿತ್ತಾರು.
ಪೂರ ಸ್ಟ್ರೈಕ್ ಏಪಲ ಬಸ್ ಉಂತುನ ಇಜ್ಜಿ, ಖಾಲಿ ಬಸ್ ಪೋಪಿನಿ. ದಾಲ ಒಂಜಿ ಒಂಜಿ ಕಾಂಡ ಉಂತು 7 ಗಂಟೆಗೆ ಬಸ್ ಒವುಲು ಉಂತುಜಿ ಪೂರ. ಎಕ್ಸ್ಪ್ರೆಸ್ ಉಂತುನೆ ಇಜ್ಜಿ, ಸರ್ತಿ ಇಜ್ಜಿ ಗಾಡಿ. ಎಂಚ ಪೋಪಿನಿ ಪೂರ? ಆತೆ ಸಮಸ್ಯೆ ಪೂರ.
ಇದು ಫರಂಗಿಪೇಟೆ ಅಂದರೆ ಪುದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಒಂದು ನಗರವಾಗಿರುತ್ತದೆ. ಇಲ್ಲಿ ಬೆಳಿಗ್ಗೆ ಮಕ್ಕಳಿಗೆ ಮತ್ತು ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿಗೆ ಮತ್ತು ನಾಗರಿಕರಿಗೆ ಅವರ ದಿನನಿತ್ಯ ಕೆಲಸಕ್ಕೆ ಹೋಗಲಿಕ್ಕೆ ಮತ್ತು ಕಾಲೇಜಿಗೆ ಹೋಗಲಿಕ್ಕೆ ತುಂಬ ಇದು ಪ್ರಾಬ್ಲಮ್ ಆಗ್ತಾ ಉಂಟು, ಸಮಸ್ಯೆ ಆಗುತ್ತಾ ಉಂಟು. ಇದನ್ನು ಮನಗಂಡು ನಾವು ಈಗಾಗಲೇ Social Democrat Party of India Pudu ಗ್ರಾಮ ಸಮಿತಿ ವತಿಯಿಂದ ಒಂದು ಮನವಿ ಕೂಡ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಗೆ ಒಂದು ಮನವಿ ಕೂಡ ಕೊಟ್ಟಿದ್ದೇವೆ. ಆ ಮನವಿಗೆ ಸ್ಪಂದಿಸಿ ಒಂದು ಸಮಸ್ಯೆಯನ್ನು ಬಗೆಹರಿಸುವಂತ ಒಂದು ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಆದಷ್ಟು ಬೇಗ ಇದೊಂದು ಸಮಸ್ಯೆ ಬಗೆಹರಿಸಬೇಕಾಗಿ ಯಾರು ಅಧಿಕಾರಿಗಳಿದ್ದಾರೆ, ವಿಭಾಗೀಯ ಅಧಿಕಾರಿ, ದಯವಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.